ಕಾಲೇಜ್ನಲ್ಲಿ ಕಾಫಿ ಕುಡಿಯೋ ನೆಪದಲ್ಲಿ ನಿವೇದನಾಳ ಹತ್ರ ತಾನು ವಯಸ್ಸಿನಲ್ಲಿ ತನಗಿಂತ ಏಳೆಂಟು ವರ್ಷ ದೊಡ್ಡೋಳಾದ ಹೆಣ್ಣನ್ನ ಪ್ರೀತಿ ಮಾಡ್ತಾ ಇರೋದಾಗಿ ಹೇಳೋ ಸೌರಭ್ ಆ ವಿಷಯವಾಗಿ ಅವಳ ಅಭಿಪ್ರಾಯವನ್ನ ಕೇಳಿದಾಗ ಅವಳಿಂದ ಅವನು ನಿರೀಕ್ಷಿಸಿದ್ದ ಸಕಾರಾತ್ಮಕವಾದ ಉತ್ತರವೇನೂ ಬರಲಿಲ್ಲ. ಅದರಿಂದ ಪೆಚ್ಚಾಗಿ ತರಗತಿಯ ನೆಪ ಹೇಳಿ ಅವನು ಅಲ್ಲಿಂದ ಹೋಗ್ತಾನೆ. ಆದ್ರೆ ಇತ್ತ ಸೌಜನ್ಯಾಳಿಗಾಗಿ ಬಲೆ ಬೀಸಿ ಕಾಯ್ತಾ ಇದ್ದ ಮನಸ್ವಿ ಅಂದು ತನ್ನ ಜನ್ಮದಿನ ಮತ್ತೆ ನಿನ್ನನ್ನ ಭೇಟಿ ಮಾಡಿ ಒಂದು ಮುಖ್ಯವಾದ ವಿಷಯವನ್ನ ಹೇಳ್ಬೇಕು ಅಂದಾಗ ಅವನು ತನ್ನೆದುರು ಪ್ರೇಮ ನಿವೇದನೆ ಮಾಡಬಹುದು ಅಂದ್ಕೊಂಡ ಸೌಜನ್ಯ ಮಾತ್ರ, ಅರೆ ಇವತ್ತು ಮನು ಬರ್ಡೇ ಅಂತೆ, ಮೊದ್ಲೇ ಗೊತ್ತಿದ್ರೆ ಅವರಿಗಾಗಿ ಏನಾದ್ರೂ ಸ್ವೀಟ್ ಮಾಡ್ಕೊಂಡು ಬರ್ತಾ ಇದ್ದೆ, ಈಗ ಅಟ್ಲೀಸ್ಟ್ ಒಂದು ಗಿಫ್ಟ್ ಕೊಡೋದ್ ಬೇಡ್ವಾ, ಮುಖ್ಯವಾದ ವಿಚಾರ ಅಂದ್ರೆ ಅವರು ನಂಗೆ ಪ್ರಪೋಸ್ ಮಾಡಬಹುದಾ ಅಂತ ಯೋಚಿಸಿ ತನ್ನ ಬಳಿ ಇರೋ ಹಣ ಸಾಲೋದಿಲ್ಲ ಅನ್ನಿಸ್ದಾಗ ತನ್ನ ಗೆಳತಿಯರ ಬಳಿ ಸಾಲ ಕೇಳ್ತಾಳೆ ಸೌಜನ್ಯ. ಹಾಗೆ ಕೇಳಿದ್ರೆ ಸಾಲ ಕೊಡೋದಿಲ್ಲ ಅಂತ ಅರಿತಿದ್ದ ಸೌಜನ್ಯ, ಅಪ್ಪ ಕೇಳಿದ್ದು ಕಂಡ್ರೆ ನನ್ ಸಂಬಳ ಬಂದ್ ಕೂಡ್ಲೆ ವಾಪಸ್ ಕೊಡ್ತೀನಿ ಅಂತ ಸುಳ್ಳು ಹೇಳ್ತಾಳೆ ಸೌಜನ್ಯ. ಆದ್ರೆ ಹಿಂದಿನ ರಾತ್ರಿ ಸೌಜನ್ಯಾಳ ಅಪ್ಪ ಯೋಗಣ್ಣರ ಜೊತೆ ಮಾತಾಡಿದ್ದ ಅವಳ ಗೆಳತಿಯರಿಗೆ ಸೌಜನ್ಯ ಹೇಳಿದ್ದು ಸುಳ್ಳು ಅಂತ ತಿಳಿದು ಹೋಗಿತ್ತು. ಸಾಲದಕ್ಕೆ ಅವಳು ಮಧ್ಯಾಹ್ನದ ನಂತರ ಮತ್ತೆ ಫೋನಲ್ಲಿ ಮುಳುಗಿ ಹೋಗಿದ್ದನ್ನ ಸಹ ಅವಳ ಗೆಳತಿಯರು ಗಮನಿಸಿದ್ರು. ನಿನ್ನೆ ತಾನೇ ನಿವೇದನಾ ಅಕ್ಕ ಹೇಳ್ದಂತೆ ಕೇಳ್ತೀನಿ ಅಂದಿದ್ದ ತಮ್ಮ ಗೆಳತಿ ಇಂದು ಮತ್ತದೇ ದಾರಿ ಹಿಡ್ದದ್ದು ಕಂಡ ಸೌಜನ್ಯ ಗೆಳತಿಯರಿಗೆ ಬೇಸರ ಆಗಿತ್ತು. ಅವರೆಲ್ರಿಗಿಂತ ಸೌಜನ್ಯಳ ಮನೆ ಸ್ಥಿತಿಯೇ ಸ್ವಲ್ಪ ಕಷ್ಟದಲ್ಲಿರೋದು, ಅವಳಿಗೆ ಹೆಚ್ಚು ಜವಾಬ್ದಾರಿ ಇರೋದು. ಆದ್ರೆ ಈ ಹುಡುಗಿ ಈ ರೀತಿ ಆಡ್ತಾ ಇದ್ದಾಳಲ್ಲ, ಇನ್ನೀಗ ದುಡ್ಡು ಕೊಡೋದಿಲ್ಲ ಅಂದ್ರೂ ಬೇಸರ ಮಾಡ್ಕೊಳ್ತಾಳೆ ಅಂದ್ಕೊಂಡು ಅವಳಿಗೆ ದುಡ್ಡು ಕೊಡ್ತಾರೆ ಅವಳ ಗೆಳತಿಯರು. ಹಾಗೆ ನಿವೇದನಾಳಿಗೆ ಕಾಲ್ ಮಾಡಿ ವಿಷಯ ತಿಳಿಸೋ ಪ್ರಯತ್ನ ಮಾಡ್ತಾರೆ. ಆದ್ರೆ ತರಗತಿಯಲ್ಲಿದ್ದ ನಿವೇದನ ಅವಳ ಫೋನ್ನ ಸ್ಟಾಫ್ ರೂಮ್ ಅಲ್ಲಿಯೇ ಇಟ್ಟು ಹೋಗಿರ್ತಾಳೆ. ಕೊನೆ ಪಕ್ಷ ಸೌರಭ್ನ ಸಹಾಯ ಪಡೆಯೋಣ ಅಂದ್ಕೊಂಡು ಸೌರಭ್ಗೆ ಕರೆ ಮಾಡಿದ್ರೆ ಅವನು ಕೂಡ ತನ್ನ ಫೋನ್ನ ಸ್ಟಾಫ್ ರೂಮ್ನಲ್ಲೇ ಬಿಟ್ಟು ತರಗತಿಯಲ್ಲಿದ್ದ. ಗಾರ್ಮೆಂಟ್ಸ್ನ ಕೆಲಸ ಮುಗಿಯೋಕೆ ಇನ್ನೂ ಒಂದು ಗಂಟೆ ಇರೋವಾಗ್ಲೇ ಸೂಪರ್ವೈಸರ್ ಹತ್ರ ತಲೆನೋವಿನ ಕಾರಣ ಹೇಳಿದ ಸೌಜನ್ಯ ತನ್ನ ಗೆಳತಿಯರ ಹತ್ರ ಕೂಡ ಅದೇ ಸುಳ್ಳು ಹೇಳಿ ನಾನು ಒಮ್ಮೆ ಡಾಕ್ಟರ್ ಹತ್ರ ಹೋಗಿ ಬರ್ತೀನಿ ಅಂತ ಒಂದು ಸುಳ್ಳಿಗೆ ಮತ್ತೊಂದು ಸುಳ್ಳು ಸೇರಿಸಿ ಹೊರಗಡೆ ಹೋದ್ ಕೂಡ್ಲೆ ಏನ್ ಮಾಡ್ಬೇಕು ಅಂತ ತೋಚದ ರೇಖಾ, ಸುಮಾ ಮತ್ತೆ ಭಾಗ್ಯ ನೇರವಾಗಿ ನಿರಂಜನ್ ಜೊತೆ ಮಾತಾಡೋಕೆ ಹೋಗ್ತಾರೆ. ಇತ್ತ ಗಾರ್ಮೆಂಟ್ಸ್ ನಿಂದ ಆಚೆಗೆ ಬಂದ ಸೌಜನ್ಯ ಹತ್ತಿರ ಇದ್ದ ಒಂದು ಗಿಫ್ಟ್ ಸೆಂಟರ್ಗೆ ಹೋಗಿ ಪ್ರೀತಿಯ ಭಾವನೆಗಳನ್ನ ಅಕ್ಷರ ರೂಪದಲ್ಲಿ ಇಳಿಸಿದ್ದ ಮತ್ತೆ ಜನ್ಮದಿನದ ಶುಭಾಶಯಗಳನ್ನ ಕೋರೋ ಚಂದದೊಂದು ಗ್ರೀಟಿಂಗ್ ಜೊತೆಗೆ ಸ್ವಲ್ಪ ದುಬಾರಿ ಅನ್ಸೋ ಗಿಫ್ಟ್ನ ಕೂಡ ಖರೀದಿಸೋ ಹೊತ್ತಿಗೆ ಅವಳಿಗೆ ಕರೆ ಮಾಡಿ ಎಲ್ಲಿದ್ದಾಳೆ ಅಂತ ಕೇಳೋ ಮನಸ್ವಿ ಸ್ವತಃ ತಾನೇ ಅವಳನ್ನ ಕರ್ಕೊಂಡು ಹೋಗೋಕೆ ಬರ್ತೀನಿ ಅಂದಾಗ ಸೌಜನ್ಯ ಕೂಡ ಒಪ್ಕೊಳ್ತಾಳೆ. ಮೊದಲ ಭೇಟಿಗೆ ಬೈಕ್ ತಂದಿದ್ದವನು ಈಗ ಕಾರ್ ತಂದಿದ್ದ. ಅವಳಿಂದ ತುಸು ದೂರದಲ್ಲಿ ಕಾರ್ ನಿಲ್ಸಿ ಕಡು ನೀಲಿ ಮತ್ತೆ ಪಿಂಕ್ ಬಣ್ಣದ ಮಿಶ್ರಣವಿದ್ದ ಅಂಬ್ರೆಲಾ ಚೂಡಿದಾರ್ನಲ್ಲಿ ಬಹಳ ಮುದ್ದಾಗಿ ಕಾಣ್ತಾ ಇದ್ದ ಸೌಜನ್ಯಳನ್ನೇ ದಿಟ್ಟಿಸಿ ನೋಡ್ದವನು, ಪರ್ವಾಗಿಲ್ಲ, ಹುಡ್ಗಿ ನೋಡೋಕೆ ತುಂಬಾ ಚಂದ ಇದ್ದಾಳೆ, ಹಳ್ಳಿ ಹುಡ್ಗಿ ಆದ್ರೂ ಅಂದದಲ್ಲಿ ಮಾತ್ರ ಕಮ್ಮಿ ಇಲ್ಲ. ಮೊದ್ಲು ನಾನು ಇವಳ ಜೊತೆಗೆ ಸಂಜೆಯನ್ನ ಕಳೀತೀನಿ, ನಂತರ ನನ್ನ ಗೆಳೆಯರಿಗೂ ಆಹ್ವಾನ ಕೊಟ್ರೆ ಆಯ್ತು. ಒಮ್ಮೆ ನನ್ನ ಬಲೆಗೆ ಬಿದ್ರೆ ಮುಗೀತು ಮುದ್ದು, ಆಮೇಲೆ ನಾನೇ ಹೇಳೋವರೆಗೂ ನಿಂಗೆ ನನ್ನಿಂದ ಮುಕ್ತಿ ಇಲ್ಲ, ನಿನ್ನಿಂದ ಆಗ್ಬೇಕಾದ ಬೇಕಾದಷ್ಟು ಕೆಲ್ಸಗಳಿದೆ ಅಂತ ತನ್ನ ದುಷ್ಟ ಯೋಚನೆಗಳನ್ನ ನೆನೆದು ನಕ್ಕು ಅವಳ ಅಂದವನ್ನ ಕಣ್ಣು ತುಂಬಿಕೊಳ್ತಾನೆ ಮನಸ್ವಿ. ಆಗಾಗ ವಾಚ್ ನೋಡ್ತಾ ಇದ್ದ ಸೌಜನ್ಯ, ಈ ಮನು ಯಾಕೆ ಇನ್ನೂ ಬರ್ಲಿಲ್ಲ, ಫ್ರೆಂಡ್ಸ್ ಹತ್ರ ಬೇರೆ ಸುಳ್ಳು ಹೇಳಿ ಬಂದಿದ್ದೀನಿ, ಇವರು ಬಂದಿದ್ರೆ ಇವರ ಬರ್ಡೇ ಗಿಫ್ಟ್ ಕೊಟ್ಟು ವಿಶ್ ಮಾಡಿ ಒಂದ್ ಹತ್ತು ನಿಮಿಷ ಅವ್ರ ಜೊತೆಗೆ ಮಾತಾಡಿ ಮನೆಗೆ ಹೋಗ್ತಾ ಇದ್ದೆ, ಕತ್ಲೆ ಬೇರೆ ಆಗ್ತಾ ಇದೆ ಎಂದು ತನ್ನಲ್ಲೇ ಯೋಚಿಸೋ ಹೊತ್ತಿಗೆ ಅವಳೆದುರು ಕಾರ್ ನಿಲ್ಸಿ ಹಾಯ್ ಮುದ್ದು ಎಂದು ಮುದ್ದಾಗಿ ನಗ್ತಾ ಅವಳ ಬಳಿಗೆ ಹೋಗ್ತಾನೆ ಮನಸ್ವಿ. ಮೊದ್ಲು ಅವನೆದುರು ಕೈ ಚಾಚಿ ಜನ್ಮದಿನದ ಹಾರ್ದಿಕ ಶುಭಾಶಯಗಳು ಮನು ಎಂದು ಅವನಿಗೆ ಶುಭಾಶಯ ತಿಳಿಸಿ ಉಡುಗೊರೆ ಬಾಕ್ಸ್ ಕೊಡೋ ಸೌಜನ್ಯ, ನೀವು ನೆನ್ನೆನೆ ಹೇಳಿದ್ರೆ ನಾನು ನಿಮಗಾಗಿ ಏನಾದ್ರೂ ಸ್ವೀಟ್ ಮಾಡ್ಕೊಂಡು ತರ್ತಾ ಇದ್ದೆ ಎಂದು ದೂರಿನ ದನಿಯಲ್ಲಿ ಹೇಳ್ತಾಳೆ. ಆಗ ಮನಸ್ವಿ, ನಾನು ಬೆಳಗ್ಗೆ ಹೇಳೋಣ ನಿನಗೆ ಅನ್ಕೊಂಡೆ ಮುದ್ದು, ಬೆಳಗ್ಗೆ ನೀನು ನನಗೆ ಗುಡ್ ಮಾರ್ನಿಂಗ್ ಹೇಳಿದ ನಂತರ ಇವತ್ತು ನನ್ನ ಬರ್ಡೇ ಮುದ್ದು, ಹಾಗಾಗಿ ನೀನು ಇವತ್ತು ರಜಾ ಮಾಡ್ಕೋ, ಇಬ್ರು ಮೀಟ್ ಮಾಡೋಣ ಅನ್ನೋಣ ಅನ್ಕೊಂಡೆ. ಆದ್ರೆ ನೀನು ನನ್ನ ಮೆಸೇಜ್ಗೆ ರಿಪ್ಲೈ ಕೊಡ್ಲಿಲ್ವಲ್ಲ, ಅದಕ್ಕಾಗಿಯೇ ಬೆಳಗ್ಗೆ ಅಷ್ಟು ಮೆಸೇಜ್ ಮಾಡಿದ್ದು. ಆದ್ರೂ ಪರವಾಗಿಲ್ಲ ಬಿಡು, ನೀನು ವಿಶ್ ಮಾಡ್ದಲ್ಲ ಅದೇ ನಂಗೆ ಬಹಳ ಖುಷಿಯ ವಿಚಾರ. ಇವತ್ತಿನ ದಿನ ನನಗೆ ಸಿಕ್ಕ ಬೆಸ್ಟ್ ವಿಶ್ ಇದೇ ಗೊತ್ತಾ ಎಂದು ನಗುವ ಮನಸ್ವಿ, ಈ ಗಿಫ್ಟ್ ಎಲ್ಲ ಬೇಡ ಮುದ್ದು, ನಮ್ ನಡುವೆ ಈ ರೀತಿ ಗಿಫ್ಟಿನ ವಿನಿಮಯದ ಅಗತ್ಯ ಏನಿದೆ, ದೂರದವರಿಗೆ ಅಥವಾ ಹೊರಗಿನವರಿಗೆ ಮಾತ್ರ ಗಿಫ್ಟ್ ಕೊಡೋದು ಎಂದು ಬಹಳ ನಯವಾಗಿಯೇ ಹೇಳ್ತಾನೆ ಮನಸ್ವಿ. ಆಗ ಸೌಜನ್ಯ, ಇವತ್ತು ನಿಮ್ಮ ಜನ್ಮದಿನ ಅಂತ ನಾನು ಬಹಳ ಆಸೆಯಿಂದ ಖರೀದಿಸಿರೋದು ಮನು, ಗಿಫ್ಟ್ ಪಡೆದ ಕೂಡಲೇ ನೀವೇನು ನನಗೆ ದೂರ ಆಗೋದಿಲ್ವಲ್ಲ, ಪ್ಲೀಸ್ ತಗೊಳ್ಳಿ ಮನು, ನೀವು ಉಡುಗೊರೆ ಪಡೀದೆ ಹೋದ್ರೆ ನನಗೆ ಬಹಳ ಬೇಸರ ಆಗತ್ತೆ ಎಂದು ಬಲವಂತ ಮಾಡಿ ಅವನಿಗೆ ಉಡುಗೊರೆ ಕೊಡ್ತಾಳೆ ಸೌಜನ್ಯ.
ಉಡುಗೊರೆ ಜೊತೆಗೆ ಅವಳು ಕೊಟ್ಟ ಗ್ರೀಟಿಂಗ್ ಪಡೆದು ಓದಿದ ಮನಸ್ವಿ, ಈ ಉಡುಗೊರೆಯ ಡಬ್ಬಿಯೊಳಗಡೆ ಏನಿದೆ ಅಂತ ಗೊತ್ತಿಲ್ಲ, ಆದ್ರೆ ನೀನು ಕೊಟ್ಟ ಈ ಗ್ರೀಟಿಂಗ್ ನನ್ನ ಮನಸ್ಸಿಗೆ ಬಹಳವೇ ಹಿಡಿಸ್ತು ಮುದ್ದು, ನಿನ್ನಷ್ಟೇ ಮುದ್ದಾಗಿದೆ ಅಂದಾಗ ಅವನ ಹೊಗಳಿಕೆಗೆ ನಾಚಿ ತಲೆ ತಗ್ಗಿಸ್ತಾಳೆ ಸೌಜನ್ಯ. ಅವಳ ನಾಚಿಕೆ ನೋಡಿಯೇ ಒಳಗೊಳಗೆ ಕ್ರೂರವಾಗಿ ನಗೋ ಮನಸ್ವಿ, ಮುದ್ದು, ನಾನಿನ್ನು ನನ್ನ ಬರ್ಡೇಯನ್ನ ಸೆಲೆಬ್ರೇಟ್ ಮಾಡಿಲ್ಲ ಕಣೋ, ಫ್ರೆಂಡ್ಸ್ ಎಲ್ಲ ಟ್ರೀಟ್ ಕೊಡ್ಸು, ಸ್ವೀಟ್ ಕೊಡ್ಸು, ಪಾರ್ಟಿ ಮಾಡೋಣ ಅಂದ್ರು. ಆದ್ರೂ ಕೂಡ ನಾನು ಒಪ್ಲಿಲ್ಲ. ನಿನ್ನೆ ರಾತ್ರಿ ಮಾತ್ರ ಅವರೆಲ್ಲರ ಬಲವಂತಕ್ಕೆ ಕೇಕ್ ಕಟ್ ಮಾಡಿದ್ದು ಅಷ್ಟೇ. ಇನ್ನು ಮನೆಯವರೆಲ್ಲ ದೂರದ ಊರ್ನಲ್ಲಿ ಇರೋದು ಅಂದಾಗ ಫ್ರೆಂಡ್ಸ್ ಜೊತೆಗೆ ಬರ್ಡೇ ಸೆಲೆಬ್ರೇಟ್ ಮಾಡ್ಬೋದಿತ್ತಲ್ಲ ಮನು, ಮನೆಯವರೆಲ್ಲ ದೂರ ಇದ್ದಾಗ ಗೆಳೆಯರೇ ತಾನೇ ನಮ್ಮ ಮನೆಯವರು ಅನ್ನುತ್ತಾಳೆ ಸೌಜನ್ಯ. ಅದನ್ನೆಲ್ಲ ಹೇಳ್ತೀನಿ ಬಾ ಅಂತ ಅವಳನ್ನ ಕಾರ್ನಲ್ಲಿ ಕೂರಿಸಿ ಕಾರ್ ಸ್ಟಾರ್ಟ್ ಮಾಡ್ದವನು, ನನಗೆ ಈ ವರ್ಷದ ನನ್ನ ಬರ್ಡೇನ ನಿನ್ ಜೊತೆಗೆ ಸೆಲೆಬ್ರೇಟ್ ಮಾಡ್ಬೇಕು ಅನ್ನೋ ಆಸೆ ಮುದ್ದು, ಅದಕ್ಕೆ ನನ್ನ ಫ್ರೆಂಡ್ಸ್ ಕರೆದಾಗ ರಾತ್ರಿ ಸಿಗ್ತೀನಿ, ಪಾರ್ಟಿ ಮಾಡೋಣ ಅಂತ ಹೇಳ್ಬಿಟ್ಟೆ ಅಂತ ಹೇಳ್ತಾನೆ ಮನಸ್ವಿ. ಆಗ ಹಾಗಾದ್ರೆ ರಾತ್ರಿಗೆ ಪಾರ್ಟಿ ಜೋರು ಅಂತ ಹೇಳಿ ಡ್ರಿಂಕ್ಸ್ ಎಲ್ಲ ಮಾಡ್ತೀರಾ ಮನು ನೀವು ಅಂತ ಸೌಜನ್ಯ ಕೇಳಿದ್ರೆ, ನಿನ್ ಹತ್ರ ಸುಳ್ಳು ಹೇಳಿದ್ರೆ ನಾನು ನನ್ನ ಮನಸ್ಸಾಕ್ಷಿಗೆ ಸುಳ್ಳು ಹೇಳಿದಂತಾಗುತ್ತೆ ಮುದ್ದು, ಹಾಗಾಗಿ ಸತ್ಯವನ್ನೇ ಹೇಳ್ತೀನಿ, ಅಪರೂಪಕ್ಕೆ ಬಿಯರ್ ಕುಡಿತೀನಿ ಕಣೋ, ಫ್ರೆಂಡ್ಸ್ ಎಲ್ಲ ಎಷ್ಟೇ ಬಲವಂತ ಮಾಡಿದ್ರು ಅದಕ್ಕಿಂತ ಮುಂದೆ ಹೋಗಿಲ್ಲ ನಾನು. ಆಗೊಮ್ಮೆ ಈಗೊಮ್ಮೆ ಯಾವ್ದಾದ್ರೂ ತಲೆ ಬಿಸಿಗೆ ಸಿಗರೇಟ್ ಸೇದ್ತೀನಿ, ಅದ್ರ ಹೊರತಾಗಿ ಬಿಯರ್, ಈ ಎರಡು ದುರಭ್ಯಾಸ ಬಿಟ್ರೆ ನನಗೆ ಬೇರೆ ಯಾವ ಅಭ್ಯಾಸವೂ ಇಲ್ಲ ಮುದ್ದು ಅನ್ನೋ ಮನಸ್ವಿಯ ಮಾತಿಗೆ ಮತ್ತೊಮ್ಮೆ ಮರುಳಾದ ಹೆಣ್ಣು ತನಗೆ ಸುಳ್ಳು ಹೇಳಿದ್ರೆ ಅವನ ಮನಸ್ಸಾಕ್ಷಿಗೆ ಸುಳ್ಳು ಹೇಳ್ದಂತೆ ಅಂತ ಅವರು ಹೇಳಿದ ಮಾತುಗಳಿಗೆ ಒಳಗೊಳಗೆ ಉಬ್ಬಿ ಹೋಗ್ತಾಳೆ ಸೌಜನ್ಯ. ಹಾಗೆ ಅವಳು ಎಣಿಸಿದಂತೆ ಯಾವುದೋ ಹೋಟೆಲ್ ಅಥವಾ ರೆಸ್ಟೋರೆಂಟ್ಗೆ ಕರ್ಕೊಂಡು ಹೋಗದ ಮನಸ್ವಿ ಒಂದು ಅಪಾರ್ಟ್ಮೆಂಟ್ಗೆ ಕರ್ಕೊಂಡು ಬಂದಾಗ ತುಸು ಅಂಜಿಕೆಯಲ್ಲಿಯೇ ಎಲ್ಲಿ ಕರ್ಕೊಂಡ್ ಬಂದ್ರಿ ಮನು ಅಂತ ಕೇಳ್ತಾಳೆ ಸೌಜನ್ಯ. ಅವಳ ಅಂಜಿಕೆ ಕಂಡು ತುಸು ತುಟಿ ಬಿರಿದ ಮನಸ್ವಿ, ಹೆದ್ರು ಬೇಡ ಮುದ್ದು, ನಾನು ನಿನ್ನನ್ನ ನನ್ನ ಮನೆ ಕರ್ಕೊಂಡು ಬಂದೆ ಅಷ್ಟೇ. ನಮ್ಮ ಮನೆಯಲ್ಲೇ ಮನೆಯವ್ರ ಜೊತೆಯೇ ಬರ್ಡೇ ಸೆಲೆಬ್ರೇಟ್ ಮಾಡ್ಬೇಕು ಅನ್ನೋದು ನನ್ನ ಆಸೆ, ಅದಕ್ಕೆ ನಿನ್ನನ್ ಕರ್ಕೊಂಡ್ ಬಂದೆ. ಇದುವರೆಗೂ ನನ್ನ ಮನೆಗೆ ನನ್ನ ಅಪ್ಪ ಅಮ್ಮನ ಹೊರತಾಗಿ ಮತ್ಯಾರನ್ನ ಸೇರ್ಸಿಲ್ಲ ನಾನು, ನನ್ನ ಗೆಳೆಯರನ್ನ ಕೂಡ ಮನೆಗೆ ಕರೆಯೋದಿಲ್ಲ ಅನ್ನೋ ಮನಸ್ವಿ ಮತ್ತೊಮ್ಮೆ ಅವಳನ್ನ ತನ್ನ ಮನೆಯವರ ಸಾಲಿಗೆ ಸೇರ್ಸಿದ್ದು ನೋಡಿ ಮತ್ತಷ್ಟು ಉಬ್ಬಿ ಹೋದ ಸೌಜನ್ಯ ಆಗ್ಲೂ ಕೂಡ ನಸು ನಾಚ್ತಾಳೆ. ಇದುವರೆಗೂ ಲಿಫ್ಟ್ನಲ್ಲಿ ಓಡಾಡಿ ಅಭ್ಯಾಸವಿಲ್ಲದ ಸೌಜನ್ಯ ಮೊದಲ ಬಾರಿಗೆ ಮನಸ್ವಿಯ ಜೊತೆ ಲಿಫ್ಟ್ ಒಳಗಡೆ ಕಾಲಿರಿಸಿ, ನಾನು ಇದುವರೆಗೂ ಲಿಫ್ಟಲ್ಲಿ ಓಡಾಡಿಲ್ಲ ಮನು, ಇದೇ ಮೊದಲ ಬಾರಿಗೆ ಬಂದದ್ದು ಅಂದಾಗ, ಹೌದಾ ಮುದ್ದು, ಇನ್ಮೇಲೆ ನಿನಗೆ ಯಾವ ವಿಷಯ ಗೊತ್ತಿಲ್ವೋ ಎಲ್ಲ ವಿಷಯವನ್ನ ನಾನೇ ಕಲ್ಸ್ಕೊಡ್ತೀನಿ ಮುದ್ದು. ಅಟ್ಲೀಸ್ಟ್ ವಾರಕ್ಕೊಮ್ಮೆ ರಜಾ ಮಾಡಿ ನೀನು ನನ್ನ ಜೊತೆಗೆ ಬಂದ್ರೆ ನಾವು ಈ ರೀತಿ ಎಲ್ಲ ಕಡೆ ಸುತ್ತಾಡಬಹುದು ನೋಡು, ನಂಗೂ ನಿನ್ ಜೊತೆಗೆ ಕಾಲ ಕಳೆಯೋ ಆಸೆ ಇರುತ್ತೆ ಅಂತಾನೆ ತನ್ನ ಫ್ಲಾಟ್ಗೆ ಕರ್ಕೊಂಡು ಹೋಗ್ತಾನೆ ಮನಸ್ವಿ. Welcome ಮುದ್ದು, ನಮ್ಮ ಮನೆಗೆ ನಿನ್ಗೆ ಹೃತ್ಪೂರ್ವಕ ಸ್ವಾಗತ ಅಂದವನು ಅವಳ ಎದುರು ತಲೆ ಬಾಗಿ ಕೈ ಚಾಚಿ ಕರೆದಾಗ್ಲೂ ಹುಡ್ಗಿಗಂತೂ ಒಳಗೊಳಗೆ ಖುಷಿ. ಇದೆಲ್ಲವೂ ಹೊಸ ಅನುಭವವಲ್ವಾ, ಹಂಗಾಗಿ ಅವನ ಈ ರೀತಿಯ ಚರ್ಯಗಳಿಗೆ ಖುಷಿಯಿಂದ ಕಣ್ಣರಳಿಸ್ತಾ ಇದ್ಲು ಸೌಜನ್ಯ. ಜಾಸ್ತಿ ದೊಡ್ಡದೇನಿಲ್ಲ ಮುದ್ದು, ಒಂದು ಹಾಲ್, ಒಂದು ಕಿಚನ್, ಒಂದು ಬೆಡ್ರೂಮ್ ಅಷ್ಟೇ ಅನ್ನೋ ಮನಸ್ವಿ ಅವಳ ಕೈ ಹಿಡ್ಕೊಂಡು ಮನೆಯನ್ನೆಲ್ಲ ತೋರಿಸ್ತಾನೆ. ಬಳಿಕ ಮುದ್ದು, ಕಾಫಿನ ಟೀನಾ ಅಥವಾ ಜ್ಯೂಸ್ ಕುಡಿತೀಯಾ ಅಂದವನಿಗೆ, ಅದು ಯಾವುದು ಬೇಡ ಮನು, ನೀವು ಕೇಕ್ ಕಟ್ ಮಾಡಿದ್ರೆ ನಾನು ಮತ್ತೊಮ್ಮೆ ನಿಮ್ಗೆ ವಿಶ್ ಮಾಡಿ ಮನೆಗೆ ಹೋಗ್ತೀನಿ, ಕತ್ಲೆ ಆಗ್ತಾ ಇದೆ, ಸಮಯ ನೋಡಿ ಏಳು ಆಗ್ತಾ ಬಂತು, ನನ್ನ ಫ್ರೆಂಡ್ಸ್ ಎಲ್ಲ ಹೆದರುತ್ತಾರೆ ಎಂದು ಅವಸರ ತೋರೋ ಸೌಜನ್ಯಾಳ ಮಾತಿಗೆ ಮುಖ ದಪ್ಪ ಮಾಡೋ ಮನಸ್ವಿ, ಏನ್ ಮುದ್ದು ನೀನು, ಮನೆಗ್ ಬಂದು ಹತ್ತು ನಿಮಿಷ ಆಗ್ಲಿಲ್ಲ, ಆಗ್ಲೇ ಹೋಗ್ಬೇಕು ಅಂತ ಹಠ ಮಾಡ್ತಾ ಇದೀಯಾ, this is very bad ಮುದ್ದು ಎಂದು ಪುಟ್ಟ ಮಕ್ಕಳಂತೆ ಹೇಳಿ, ನೀನು ಮನೆ ನೋಡ್ತಾ ಇರು, ನಾನು ಜ್ಯೂಸ್ ತರ್ತೀನಿ ಮತ್ತೆ ಕೇಕ್ ಕಟ್ ಮಾಡ್ತೀನಿ, ನಂತರ ನಾನೇ ನಿನ್ನನ್ನ ಮನೆಗ್ ಬಿಡ್ತೀನಿ ಸರಿನಾ ಅಂತ ಅವಳನ್ನ ಮನೆ ನೋಡಲು ಹೇಳಿ ಫ್ರಿಡ್ಜ್ನಿಂದ ಜ್ಯೂಸ್ ತೆಗೆದು ಎರಡು ಲೋಟಕ್ಕೆ ಸುರಿದು ಒಂದು ಲೋಟಕ್ಕೆ ಎರಡು ಮಾತ್ರೆನ ಹಾಕಿ ಚೆನ್ನಾಗಿ ಕಲಕ್ತಾನೆ. ಬಳಿಕ ಕೇಕ್ ಬಾಕ್ಸ್ ತೆಗೆದುಕೊಂಡು ಹಾಲ್ಗೆ ಬಂದವನು, ಮುದ್ದು ಬಾ ಕೇಕ್ ಕಟ್ ಮಾಡೋಣ ಅಂದಾಗ ಸೌಜನ್ಯ ಖುಷಿಯಿಂದನೇ ಅವನ್ ಪಕ್ಕಕ್ಕೆ ಬರ್ತಾಳೆ. ಕೇಕ್ ಕಟ್ ಮಾಡಿದ ಮನಸ್ವಿ ಮೊದ್ಲು ಅವಳಿಗೆ ತಿನ್ಸೋಕೆ ಹೋದಾಗ ಅವನ ಕೈಯಿಂದ ಕೇಕ್ ಪಡೆದು ಅವನಿಗೆ ತಿನ್ಸಿ, ಜನ್ಮದಿನದ ಹಾರ್ದಿಕ ಶುಭಾಶಯಗಳು ಮನು ಅಂತ ಮತ್ತೊಮ್ಮೆ ವಿಶ್ ಮಾಡ್ತಾಳೆ ಸೌಜನ್ಯ. ಆದ್ರೆ ಮತ್ತೊಮ್ಮೆ ಅವಳಿಗೆ ಕೇಕ್ ತಿನ್ನಿಸೋ ನೆಪದಲ್ಲಿ ಅವಳ ಕೆನ್ನೆಗಳಿಗೆ ಕ್ರೀಮ್ ಹಚ್ಚೋ ಮನಸ್ವಿಯ ಚರ್ಯೆ ಮಾತ್ರ ಅವಳಿಗೆ ಹಿಡಿಸ್ಲಿಲ್ಲ. ಬಳಿಕ ಅವಳಿಗೆ ಕುಡಿಯೋಕೆ ಜ್ಯೂಸ್ ಕೊಟ್ಟ ಮನಸ್ವಿ ತಾನು ಒಂದು ಲೋಟ ಹಿಡಿದಾಗ ಇಲ್ಲ ಅಂದೆ ಜ್ಯೂಸ್ ಪಡೆದು ಸಮಯವಾಗಿದ್ರಿಂದ ಬೇಗ ಬೇಗ ಜ್ಯೂಸ್ ಕುಡ್ದ ಸೌಜನ್ಯ, ಸರಿ ಮನು, ನಾನಿನ್ನು ಹೊರಡ್ತೀನಿ ಅಂದಾಗ, ಇರು ಮುದ್ದು, ಅಂತ ಅವಸರ ಏನು ನಿನಗೆ, ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿಲ್ವಾ ಎಂದು ಅವಳನ್ನ ತಡೆಯೋ ಪ್ರಯತ್ನ ಮಾಡ್ತಾನೆ ಮನಸ್ವಿ. ಆದ್ರೆ ಟೈಮ್ ಆಗ್ತಾ ಇದ್ದಿದ್ರಿಂದ, ಇಲ್ಲ ಮನು, ಬಹಳ ಲೇಟ್ ಆದ್ರೆ ಕಷ್ಟ, ಮನೆ ಓನರ್ ನಿವೇದನ ಅಕ್ಕ ಜೋರು ಮಾಡ್ತಾರೆ ಅಷ್ಟೇ, ಮತ್ತೊಮ್ಮೆ ಮೀಟ್ ಮಾಡೋಣ ಅಂತ ಮತ್ತೆ ಅವಸರ ತೋರೋ ಸೌಜನ್ಯ ಬಾಗಿಲ ಬಳಿ ಹೋದ್ ಕೂಡ್ಲೆ ಅವಳ ಕೈ ಹಿಡಿದು ತನ್ನತ್ತ ಸೆಳೆದ ಮನಸ್ವಿ ಅವಳ ನಡುವಿನ ಸುತ್ತ ಕೈ ಬಳಸಿ ಅವಳನ್ನ ತನಗೆ ಒತ್ತುಕೊಂಡು, ಇವತ್ತು ನನ್ನ ಬರ್ಡೇ, ಸೊ ಬರ್ಡೇ ಬಾಯ್ ಕೇಳೋ ಗಿಫ್ಟ್ ಕೊಟ್ಟು ಹೋಗ್ಬೇಕು ಮುದ್ದು, ಇದೆಲ್ಲ ನಿನ್ಗೆ ಗೊತ್ತಿಲ್ವಾ? ಅದು ಅಲ್ಲದೆ ನಮ್ಮ ಮೊದಲ ಭೇಟಿ ಇಷ್ಟು ಸಪ್ಪೆ ಆಗಿದ್ರೆ ಏನ್ ಚಂದ ಅಂತ ಮೋಹಕವಾಗಿ ಹೇಳಿ ಮೃದುವಾಗಿ ಅವಳ ತುಟಿಗಳನ್ನ ಸವರ್ತಾನೆ. ಅವನ ಮೋಹಕವಾದ ಮಾತು, ಸಾಂಗತ್ಯ, ಸಾಮೀಪ್ಯ, ಸ್ಪರ್ಶ ಎಲ್ಲವೂ ಅವಳಿಗೆ ನಾಚಿಕೆ ತರಿಸ್ತಾ ಇತ್ತು. ಇದೆಲ್ಲವೂ ಅವಳಿಗೆ ಹೊಸ್ತು. ಇದುವರೆಗೂ ಯಾವ ಹುಡುಗನ ಜೊತೆಯೂ ಸಲುಗೆಯಿಂದ ಇರದ ಸೌಜನ್ಯಳನ್ನ ಈ ರೀತಿ ಮೊದಲು ಮುಟ್ಟಿದ ಗಂಡು ಮನಸ್ವಿಯೇ. ಹಾಗಾಗಿ ವಯೋಸಹಜ ನಾಚಿಕೆಯೋ ಅಥವಾ ತುಡಿತವೋ ಒಟ್ನಲ್ಲಿ ನವಿರಾಗಿ ಕಂಪಿಸ್ತಾ ಇದ್ಲು ಸೌಜನ್ಯ. ಅವಳ ನಾಚಿಕೆ ಮತ್ತು ಕಂಪನ ಮನಸ್ವಿಯ ಅರಿವಿಗೆ ಬಂದ ಕೂಡ್ಲೆ ಅವನ ತುಟಿಯ ಮೇಲೆ ಕುಹಕದ ನಗೆ ಲಾಸ್ಯವಾಡಿತು. ಕತೆ ಮುಂದುವರಿಯುತ್ತೆ. ಮತ್ತೆ ನಾನು ಪ್ರತಿಲಿಪಿಯಲ್ಲಿ ಸ್ಟೋರಿ ಬರಿತಾ ಇದ್ದೀನಿ. ಯಾರಾದರೂ ಪ್ರತಿಲಿಪಿನ ಯೂಸ್ ಮಾಡ್ತಾ ಇದ್ರೆ ರೇಖಾ ವಿ ಕೆ ಹಾಸನ ಇದು ನನ್ನ I D, ದಯವಿಟ್ಟು ಅಲ್ಲಿ ಕೂಡ ನೀವು ನನ್ನ ಫಾಲೋ ಮಾಡಿ. ಮತ್ತೆ ನಾನು ಪ್ರತಿಲಿಪಿ I D ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಅಲ್ಲಿ ಕೂಡ ಫಾಲೋ ಮಾಡಿ, ಪ್ರೋತ್ಸಾಹ ನೀಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಟೋರಿ ಕೇಳ್ತಾ ಇದ್ದೀರಾ ಅವರೆಲ್ರಿಗೂ ತುಂಬಾ thanks. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಸ್ಟೋರಿಗಳು ನಿಮಗೆ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.